ರಾಹುಲ್ ಗಾಂಧಿ ಮಾಡಿದ್ರೆ ನಾನು ಕಾಂಗ್ರೆಸ್ ಅಧ್ಯಕ್ಷ ಅವರು ನಮ್ಮ ಲೀಡ್ ಆಫ್ ಅಬ್ಬು ಕಾಂಗ್ರೆಸ್ ಅಧ್ಯಕ್ಷ ನಾವು ಭೇಟಿ ಮಾಡೋದು ನಾವು ಮಾತಾಡೋದು ನಾವು ಗೌರವ ಕೊಡೋದು ಮಾಡೋದು ಇವೆಲ್ಲ ನಾನು ಪಬ್ಲಿಕ್ ಅಲ್ ಚರ್ಚೆ ಮಾಡ್ತೇನೆ ಸುಮ್ಮನೆ ನಿಮ್ಗೆ ಇಷ್ಟಪಡ್ದಂಗೆ ಯಾರ್ಯಾರು ಹೇಳಿದ್ರು ಅಂತ ಆಪ್ತಿ ರೆಕಾರ್ಡ್ ಹೇಳಿದ್ರು ನೀವು ರೆಕಾರ್ಡ್ ಹೇಳಿದ್ರು ಅಂತ ಸುಮ್ಮನೆ ಏನೋ ನಿಮ್ಮ ಬಂದಾಗ ನೀವು ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಟಿ ವಿಗಿರುವಂಥ ಇದನ್ನು ಗೌರವನ ನೀವು ಹಾನ್ ಮಾಡ್ಕೋಬೇಕಾಗಿತ್ತು ಯಾವ ಸಂದೇಶ ಇಲ್ಲ ಭೇಟಿ ಮಾಡಿದ್ದೀವಿ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಮ್ಮ ಇದ್ರ ಬಗ್ಗೆ ನರೇಗಾ ಬಗ್ಗೆ ಏನೇನು ಕಾರ್ಯಕ್ರಮ ಮಾಡ್ತಾ ಇದೀವಿ ಅದನ್ನೆಲ್ಲ ತಿಳಿಸಿದೀವಿ ರಾಜ್ಯದಲ್ಲಿ ಆಗ್ತಾ ಇರೋ ಬಿ ಜೆ ಪಿ ಅವ್ರ ರಾಜಕಾರಣ ಕೂಡ ಚರ್ಚೆ ಮಾಡಿದ್ದೀವಿ ನಾನು ಮೊದಲೇ ಇದ್ದದೇನಲ್ಲ ರೀ ಮೊನ್ನೆ ಇದಕ್ಕೆ ಹೋಗಿದ್ದೆ ನಮ್ಮ ಮಂಗಳೂರು ಬಿಸ್ನೆಸ್ ಮನ್ ನನ್ನ ಅನುಭವ ಸುಮಾರು ಒಂದು ಇಪ್ಪತ್ತು ಲಕ್ಷ ಹದಿನಾರನೇ ತಾರೀಕು ಡೆಲ್ಲಿಗೆ ಹೋಗ್ತೀರ ಸರ್ ಆನ್ ರೆಕಾರ್ಡ್ ಹೇಳದೇ ಇರದಂತ ವಿಚಾರ ಚರ್ಚೆ ಸರ್ ನನಗೆ ಮೀಟಿಂಗ್ ಆನ್ ರೆಕಾರ್ಡ್ ಹೇಳಕಾರ್ಡ್